ನಮಸ್ಕಾರ ವೀಕ್ಷಕರೇ. ಸರ್, ನೀವು ಲಾಸ್ಟ್ ಎಲೆಕ್ಷನ್ನು ಮೋದಿ ಸರ್ಕಾರ, ಮೋದಿ ಅಧಿಕಾರಕ್ಕೆ ಬರ್ತಾರೆ ಅನ್ನೋ ಒಂದು ಭವಿಷ್ಯ ಹೇಳಿದ್ರಿ. ಅತಂತ್ರ ಆಗುತ್ತೆ, ಕಂಪ್ಲೀಟಾಗಿ ಮೆಜಾರಿಟಿಲಿ ಬರಲ್ಲ, ಸೊ ಮಿಡ್ಲಲ್ಲಿ BJP ಅಧಿಕಾರಕ್ಕೆ ಬರುತ್ತೆ. ಅದರಲ್ಲಿ ಅಮಿತ್ ಶಾ ಹೆಸರು ಬಳಸಿದ್ರಿ, ಸ್ವಲ್ಪ ಹೆಚ್ಚು ಕಮ್ಮಿ BJP ಬಂದೈತೆ. ಸೊ ಈಗ ಪ್ರೆಸೆಂಟು ನಾವು ನೋಡ್ತಾ ಇರೋದು ರಾಜ್ಯದ ರಾಜಕಾರಣದಲ್ಲಿ siddaramaiah ಕೆಲವೊಂದಷ್ಟು ಕೇಸುಗಳು, ಮೂಡ ಹಗರಣ ಇವೆಲ್ಲನೂ ತುಂಬ ಅವ್ರಿಗೆ ಡ್ಯಾಮೇಜ್ ಮಾಡೋ ಥರ ಎಲ್ಲ ಕಡೆ ಒಂದಷ್ಟು ಒತ್ತಡಗಳು, ಮತ್ತು BJP ಸರ್ಕಾರದವರು ಕೂಡ ಅದರ ಪರವಾಗಿ ಅದರ ವಿರುದ್ಧವಾಗಿ ಏನು ಧ್ವನಿ ಎತ್ತಾ ಇದ್ದಾರೆ. ಸರ್ಕಾರಗಳು ಕೂಡ, ಸರ್ಕಾರ ಅಂದರೆ ಈಗೇನು ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರದವರು ಅದನ್ನು ಕಂಪ್ಲೀಟ್ ಓಪನ್ ಮಾಡಿ ಅದ್ರ ಹಿಂದೆ ಮುಂದೆ ಯಾವುದೋ ಒಂದು ಹೇಳ್ತಾವ್ರೆ, ಬಟ್ ಅವುಗಳನ್ನ ಮುಚ್ಚಾಕೋದು ಇಲ್ಲ ಇನ್ನೊಂದು ಏನೂ ಮಾಡೋಕ್ಕಾಗ್ತಾರೆ, ಎಲ್ಲ ಒಂದೊಂದಾಗಿ ಓಪನ್ ಮಾಡಿ ಜನಗಳ ಮುಂದೆ ತೋರಿಸ್ತಾ ಇದ್ದಾರೆ ಮೀಡಿಯಾದವರು. ಸೊ ಈ ಮೂಡ ಹಗರಣ ಇವೆಲ್ಲ ಏನು ಕಾಣಿಸ್ತಾ ಇದೆ, ಇದು ಸರ್ಕಾರದಿಂದ ಅವ್ರನ್ನ ಇಳಿಸೋದಕ್ಕೆ ಸೊ ಕೆಲವೊಂದಷ್ಟು ಒತ್ತಡಗಳು ಅಂದರೆ ವಿರೋಧ ಪಕ್ಷದವ್ರ ಕಡೆಯಿಂದ ನಡೀತಾ ಇದೆ. ಸೊ ಏನಾಗ್ಬೋದು ರಾಜಕಾರಣ ನಮ್ಮ ರಾಜ್ಯದ್ದು?
ಅರವಿಂದ್ ಸರ್, ನಾನು ಹಿಂದೆಯೇ ಹೇಳಿದ್ದೆ, ಕರ್ನಾಟಕದ ವಿಧಾನಸಭೆ ಚುನಾವಣೆ ನಡೆದಂಥ ಸಮಯದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ.
ಹ್ಞೂ
ಏನು ಅವ್ರಿಗೆ ಮೆಜಾರಿಟಿ ಬೇಕು, 135 ಸೀಟ್ಗಳನ್ನ ಕಾಂಗ್ರೆಸ್ ಸರ್ಕಾರ ಗೆಲ್ಲುತ್ತೆ, siddaramaiah ನವರೇ ಮುಖ್ಯಮಂತ್ರಿಗಳಾಗ್ತಾರೆ ಅಂತ ನಾನು ಹೇಳಿದ್ದೆ.
ಹ್ಞೂ ಹ್ಞೂ ಹಾಂ
ಅದಾದ ನಂತರ ಅದೇ ವಿಡಿಯೋದಲ್ಲಿ ಇನ್ನೊಂದು ವಿಚಾರ ಹೇಳಿದ್ದೆ, siddaramaiah ನವರೇ ಮುಖ್ಯಮಂತ್ರಿಗಳಾದರೂ ಕೂಡ ಪೂರ್ಣಾವಧಿ ಮುಖ್ಯಮಂತ್ರಿಗಳಾಗಿರಲ್ಲ, ಅವರು ಅರ್ಧದಲ್ಲಿ ಅಧಿಕಾರನ ತ್ಯಜಿಸಬೇಕಾಗತ್ತೆ ಅಂತ ನಾನು ಹೇಳಿದ್ದೆ.
ಹ್ಞೂ ಹ್ಞೂ
ಅದೇ ರೀತಿ ಈಗ ನಡೀತಾ ಇದೆ. ನಾನು ಕೊಟ್ಟ ಕಾಲಾವಕಾಶದಂತೆ, ನಾನು ಕೊಟ್ಟಿದ್ದಲ್ಲ, ನನ್ನ ತಾಯಿ ಮಹಾಕಾಳಿ ನನಗೆ ಕೊಟ್ಟಂಥ ಕಾಲಾವಕಾಶನ ನಾನು ತಿಳಿಸಿದ್ದೆ, ಅದು ಅದೇ ರೀತಿ ನಡೀತಾ ಇದೆ. ಈಗ ಬಂದಿರೋ ಸಂದರ್ಭ ಏನಪ್ಪ ಇದು ಸಂದರ್ಭ ಅಂದರೆ, ಮುಂದಿನ ಕರ್ನಾಟಕಕ್ಕೆ ರಾಜ್ಯಭಾರ ಮಾಡಲಿಕ್ಕೆ ಅಂತಲೇ ಒಬ್ಬ ವ್ಯಕ್ತಿ ಮುಂದೆ ನಿಲ್ಲಬೇಕು, ಮುಂದೆ ಬರಬೇಕೀಗ.
ಹ್ಞೂ ಓಕೆ. ಹ್ಞೂ
ಇವರ ಅವಧಿ ಮುಗ್ದಿದೆ ಇಲ್ಲಿಗೆ.
ಹ್ಞೂ
ಅವ್ರಿಗಿದ್ದಂಥ ಯೋಗ ಯೋಗ್ಯತೆ ಎರಡೂ ಇದ್ದರೆ ಮಾತ್ರ ಅಧಿಕಾರ ಸಿಕ್ಕೋದು. ನಾ ಆಡು ಭಾಷೆಯಲ್ಲಿ ನಿಮಗೂ ಗೊತ್ತು, ನನಗೂ ಗೊತ್ತು.
ಹೌದು ಹೌದು.
ಅವ್ರಿಗಿತ್ತು ಯೋಗ, ಆ ಯೋಗ ಮುಗ್ದಿದೆ. ಈಗ ಮುಂದೆ ಕರ್ನಾಟಕಕ್ಕೆ ಮುಖ್ಯಮಂತ್ರಿಗಳಾಗಿ dk shivakumar ಅವರು ಅಧಿಕಾರ ವಹಿಸ್ಕೋಬೇಕು.
ಹ್ಞೂ ಹ್ಞೂ ಅಲ್ಲ, ಅವ್ರು ವಹಿಸ್ಕೊಳ್ತಾರಾ ಇಲ್ಲ ವಹಿಸ್ಕೋಬೇಕು?
ವಹಿಸ್ಕೋಬೇಕು. ಆದರೆ ಅವ್ರಿಗೆ ಕೆಲವೊಂದು ಸಣ್ಣ ಅಡೆತಡೆಗಳಿದೆ.
ಹ್ಞೂ
ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮುಂದಿನ ದಿನಗಳಲ್ಲಿ ಅದನ್ನು ತಿಳಿಸ್ತೀನಿ. ಆ ವ್ಯಕ್ತಿ ಹಿಂದಿನ ಕರ್ಮ ಆಗ್ಬೋದು, ಇಲ್ಲ ಈಗಿನ ಅವ್ರ ಜೊತೆ ಇರ್ತಕ್ಕಂಥ ಸಂಬಂಧಗಳಿಂದ ಅವ್ರಿಗೆ ಅಧಿಕಾರ ತೊಂದರೆ ಆಗುತ್ತೆ ಅಂತ. ಅದೇ ರೀತಿಯಾಗಿ ಈಗ ಮುಂದಿನ ಮುಖ್ಯಮಂತ್ರಿಯಾಗಿ dk shivakumar ಅವರು ಗದ್ದಿಗೆ ಏರಲೇಬೇಕು. ಈ ಸಾರಿ ಏನಾದರೂ dk shivakumar ಅವರು ಮುಖ್ಯಮಂತ್ರಿಯಾಗಿ ಗದ್ದಿಗೆ ಏರಿದ್ರೆ ಯಾವುದೇ ಕಾರಣಕ್ಕೂ 7.5 ವರ್ಷಗಳ ಕಾಲ ಅವರ ಅಧಿಕಾರನ ಬಿಡಲ್ಲ.
ಓಕೆ.
7.5 ವರ್ಷಗಳ ಕಾಲ ಅವರಿಗೆ ಅಧಿಕಾರ ಪ್ರಾಪ್ತಿ ಇದೆ.
ಹ್ಞೂ
ಅದಕ್ಕಾಗಿ ಅವ್ರಿಗೆ ಒಂದು ಸಣ್ಣ ಒಂದು ದೋಷ ಪರಿಹಾರ ಅಂತ ಇದೆ.
ಹ್ಞೂ
ಒಂದು 108 ದಿನಗಳ ಕಾಲ ಒಂದು ದೋಷ ಪರಿಹಾರ ಮಾಡಿದ್ರೆ ಸ್ವತಃ ಅವರೇ ಮಾಡಬೇಕು, ಯಾರೋ ಮಾಡಿಸೋದು ಯಾರೋ ಮಾಡೋದಲ್ಲ. ಮಾಡಿದ್ದೇ ಆದರೆ ಅವ್ರಿಗೆ 109ನೇ ದಿನಕ್ಕೆ ಅಧಿಕಾರ ಪ್ರಾಪ್ತಿಯಾಗತ್ತೆ.
ಹ್ಞೂ ಓಕೆ.
ಇದು ಖಂಡಿತ. ಇದನ್ನು ಬಿಟ್ಟು ಇನ್ನೊಂದಿದೆ, ಇನ್ನೊಂದು ಪೂಜೆ ವಿಧಾನ. 48 ದಿನಗಳ ಕಾಲ ಅಖಂಡ ಶನಿಯಾಗ ಅಂತ ಮಾಡಿದ್ರೆ dk shivakumar ಅವ್ರಿಗೆ 49ನೇ ದಿನಕ್ಕೆ ಅಧಿಕಾರ ಪ್ರಾಪ್ತಿಯಾಗುತ್ತೆ.
ಓಕೆ. ಹ್ಞೂ ಸೊ ಇದು ಅವ್ರು ಮಾಡ್ಕೋಬೇಕು,
ಮಾಡಲೇಬೇಕು. ಮಾಡಿದ್ರೆ ಅವ್ರಿಗೆ ಅಧಿಕಾರ ಪ್ರಾಪ್ತಿಯಾಗುತ್ತೆ.
ಹ್ಞೂ
ಇದು ಯಾವುದೇ ಕಾರಣಕ್ಕೂ ತಪ್ಪಿದ್ದಲ್ಲ, ತಪ್ಪಲ್ಲ. ಯೋಗ ಇದೆ, ಕೆಲವೊಂದು ಅಡೆತಡೆಗಳು ಬರ್ತಾ ಇದೆ. ಆ ಬಂದಂಥ ಅಡೆತಡೆಗಳನ್ನ ದಾಟಿ ಮುಂದೆ ಹೋದರೆ ಅಧಿಕಾರ ಪ್ರಾಪ್ತಿಯಾಗುತ್ತೆ. ಈಗ ನಡೀತಿರೋ ರಾಜಕೀಯ ಏನು ಸುತ್ತಮುತ್ತ ನೋಡಿದ್ರೆ ಅದು ಅವರಿಗೆ ಅಧಿಕಾರ ಸಮೀಪಕ್ಕೆ ಬಂದಿದೆ.
ಸಂದರ್ಭ.
ಆದರೆ ಅದನ್ನು ಅವ್ರು ಬಳಸ್ಕೋತಾ ಇಲ್ಲ. ಅದನ್ನು ಬಳಸ್ಕೊಳ್ಳಿಕ್ಕೆ ಸ್ವಲ್ಪ ಅವ್ರ ಅಕ್ಕಪಕ್ಕ ಇರ್ತಕ್ಕಂಥ ಜನಗಳು ಅವ್ರನ್ನ ಬಿಡ್ತಾ ಇಲ್ಲ ಅಂತ ನಾನು ಅನ್ಕೋತೀನಿ. ಅವರು ಅದನ್ನೇನಾದರೂ ಪರಿಹಾರ ಮಾಡಿಕೊಂಡು ಮುಂದೆ ಬಂದಿದ್ದಾದರೆ ಅವ್ರಿಗೆ ಅಧಿಕಾರ ಇದೆ. 7.5 ವರ್ಷಗಳ ಕಾಲ ಕರ್ನಾಟಕಕ್ಕೆ ಮುಖ್ಯಮಂತ್ರಿಗಳಾಗಿ ಅವರು ರಾಜ್ಯಭಾರ ಮಾಡ್ತಾರೆ.
ಸೊ ಈಗೇನು ಇದು ನಡೀತಾ ಇದೆ, ಈ ಒಂದು ಎಲೆಕ್ಷನ್ ಕಂಪ್ಲೀಟ್ ಆಗುತ್ತೆ ನೆಕ್ಸ್ಟ್, ಈ ಒಂದು 5 ವರ್ಷ ಕಂಪ್ಲೀಟ್ ಆಗುತ್ತೆ.
ಹೌದು,
ನೆಕ್ಸ್ಟು ಬರೋ ಎಲೆಕ್ಷನಲ್ಲಿ ಕೂಡ ಅರ್ಧ ಅವರೇ ಇರ್ತಾರೆ ಅಂತ ಗೆದ್ದು.
ಖಂಡಿತ ಖಂಡಿತ.
ಹ್ಞೂ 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 ಸೊ ಅಂದರೆ ಇದು ಇರೋ siddaramaiah ಅವರದ್ದು ಕಾಲ ಟೈಮ್ ಇದಾಯಿತು ಅನ್ನೋ ಥರ ಇದು ಈ ಹಗರಣಗಳು ಇವೆಲ್ಲ. ಮತ್ತು ಇದೇನು ರಾಜಕೀಯದಿಂದ ಅವ್ರನ್ನ ಅಂದರೆ ಅಧಿಕಾರದಿಂದ ಇಳಿಸೋ ಲೆಕ್ಕ ಇದೆಯಾ, ಇಳಿತಾರಾ ಇಲ್ಲ ಏನು ಕಂಟಿನ್ಯೂ ಆಗುತ್ತಾ?
ಈಗ ಅವರಿಗೆ ಅಧಿಕಾರ ಪ್ರಾಪ್ತಿ ಇವ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ. ಏನಾದರೂ dk shivakumar ಅವರು ಇದಕ್ಕೆ ಪರಿಹಾರ ಮಾಡಿಕೊಂಡಿದ್ದೆ ಆದರೆ ಅಧಿಕಾರದಿಂದ ಇಳಿಲೇಬೇಕು, ಎರಡೊಂದು ಮಾತಿಲ್ಲ. ಏನಾದರೂ ಇವರು ಈಗ ನನಗಿರೋ ಈ ಒತ್ತಡನೇ ಸಾಕು, ಬೇರೆ ಏನು ಬೇಡ ಅಂತ ಹೇಳಿ ಅವರು ಸುಮ್ಮನೆ ಆದಿದ್ದಾದರೆ siddaramaiah ನವ್ರು ಅದೇ ರೀತಿ ಮುಂದುವರಿತಾರೆ.
ಸೊ ಈ ಥರ ಟೀಕೆ ಟಿಪ್ಪಣಿಗಳು ಏನೋ ಒಂದು ಸ್ವಲ್ಪ ಬರ್ತಾ ಇರ್ತದೆ, ಅದು ಸೊ ಕಂಟಿನ್ಯೂ ಹೋಗುತ್ತೆ.
ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಏನಾದರೂ ಇವರು ಪರಿಹಾರ ಮಾಡಿಕೊಂಡು ಮುಂದೆ ಬಂದಿದ್ದಾದರೆ ಖಂಡಿತ siddaramaiah ನವ್ರು ಕೆಳಗೆ ಇಳಿಲೇಬೇಕು. ಯೋಗದ ಮುಂದೆ ಯಾರೂ ಅಲ್ಲ, ದೈವಬಲದ ಮುಂದೆ ಯಾರೂ ಅಲ್ಲ.
ಹ್ಞೂ ಸೊ ಇದೊಂದು ನಮ್ಮ ರಾಜ್ಯದ ರಾಜಕಾರಣ, ರಾಜಕೀಯ ಭವಿಷ್ಯ.
ರಾಜಕೀಯ ಭವಿಷ್ಯ.
ಸೊ ಇದು ತಾಯಿ ಮುಖಾಂತರ ತಿಳಿಸಿರೋದಾ?
ತಾಯಿ ಮಹಾಕಾಳಿ ನನಗೆ ತಿಳಿಸಿದಂಥ ಭವಿಷ್ಯ. ಮೊನ್ನೆ ಏನು ಪೌರ್ಣಮಿ ಇತ್ತು, ಪೌರ್ಣಮಿ ದಿವಸ ನನ್ನ ತಾಯಿ ಮಹಾಕಾಳಿ ನನಗೆ ತಿಳಿಸಿದಂಥ ಭವಿಷ್ಯ, ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗತ್ತೆ, ಆಗಲೇಬೇಕು, ಕಾಲ ಸಂಧಿಸಿದೆ.
ಓಕೆ,
ಈ ಪರಿಹಾರನ ಏನಿದೆ ನಾನು ಹೇಳ್ದಂಥ ಪರಿಹಾರನ ಅವರು ಮಾಡಿಕೊಂಡಿದ್ದೆ ಆದರೆ dk shivakumar ಅವರು ಖಂಡಿತ ಮುಖ್ಯಮಂತ್ರಿಗಳಾಗ್ತಾರೆ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಮಹಾಕಾಳಿ. ಸೊ ಇವರು ಆರಾಧನೆ ಮಾಡೋ ದೈವ. ಕೆಲವೊಂದು ಪ್ರಶ್ನೆಗಳನ್ನ ಅವರು ಇಟ್ಟಾಗ ಅದಕ್ಕೊಂದು ತಾಯಿನೇ ಬಂದು ಡೈರೆಕ್ಟಾಗಿ ಅವ್ರಿಗೆ ಒಂದು ಮಾತಾಡಿ ತಿಳಿಸೋದು. ಅಂದರೆ ಸ್ವಪ್ನದಲ್ಲ, ಧ್ಯಾನದಲ್ಲ, ಯಾವ ರೀತಿ ನಿಮ್ಮ ಜೊತೆ ತಾಯಿ ಕಮ್ಯುನಿಕೇಷನ್?
ನಾನು ಬೆಳಗಿನ ಜಾವ ಬ್ರಾಹ್ಮಿ ಲಗ್ನದಲ್ಲಿ ತಾಯಿ ನನಗೆ ಬಿಂಬ ರೂಪದಲ್ಲಿ ಕಾಣ್ತಾಳೆ, ಬಿಂಬ ರೂಪದಲ್ಲಿ ಮುಂದೆ.
ಹಾಂ, ಓಕೆ,
ಆ ಟೈಮಲ್ಲಿ ನನಗೆ ಎಚ್ಚರ ಆದಂಥ ಸಮಯದಲ್ಲಿ ನಾನು ಎದ್ದು ಕೂತು ನಾನು ಪ್ರಶ್ನೆ ಏನು ಇಡ್ತೀನಿ ಅದಕ್ಕೆ ತಾಯಿ ಉತ್ತರ ಹೇಳ್ತಾಳೆ. ನನಗೆ ಏನಾದರೂ ಅವಶ್ಯಕತೆ ಇದ್ದ ಪ್ರಶ್ನೆಯಲ್ಲಿ, ಈಗ ನಾನು ಅರವಿಂದ್ ಅವ್ರ ಬಗ್ಗೆ ಏನಾದರೂ ಕೇಳಬೇಕು, ಅವ್ರ ಭವಿಷ್ಯದ ಬಗ್ಗೆ, ಇಲ್ಲ ಅವ್ರ ಆರೋಗ್ಯದ ಬಗ್ಗೆ, ಅವ್ರಿಗೇನೋ ತೊಂದರೆ ಆಗಿದೆ, ಇಲ್ಲ ಅವ್ರ ಮುಂದಿನ ಜೀವನದ ಬಗ್ಗೆ, ಮಕ್ಕಳ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ನಾನು ಕೇಳಿದ್ರೆ ಅದಕ್ಕೆ ಉತ್ತರ ಹೇಳ್ತಾಳೆ. ಹಿಂಗಿದೆಯಪ್ಪ, ಹಿಂಗಿದೆಯಪ್ಪ, ಹಿಂಗೆ ಮಾಡು, ಹಿಂಗೆ ಮುಂದೆ ಹೋಗು ಅಂತ ಹೇಳ್ತಾಳೆ. ಅದಕ್ಕೆ ಸಣ್ಣ ಪುಟ್ಟ ಪರಿಹಾರಗಳಿದ್ದರೂ ಹೇಳ್ತಾಳೆ. ಇಂಥ ಕ್ಷೇತ್ರಕ್ಕೆ ಹೋಗು, ಇಂಥ ಪೂಜೆ ನಡೆಸು, ಇಂಥ ಪಾಪ ಪರಿಹಾರ ಆಗಲಿ, ಮುಂದೆ ಹೋಗುತ್ತೆ ಅಂತ ಹೇಳ್ತಾಳೆ. ಅದಾದ ನಂತರ ನಾನು ಲೋಕ ಕಲ್ಯಾಣಕ್ಕಾಗಿ ಅಂತ ತಾಯಿ ಮುಂದಿನ ಲೋಕ ಕಲ್ಯಾಣಕ್ಕಾಗಿ ಅಂತ ಕೇಳಿದಂಥ ಸಮಯದಲ್ಲಿ ಈ ಥರ ಏನಿದೆ ಮುಂದಿನ ಭವಿಷ್ಯದ ಬಗ್ಗೆ ತಿಳಿಸ್ತಾಳೆ.
ತಿಳಿಸ್ತಾರೆ.
ರಾಜ್ಯದ ಈಗ ನಮಗೆ ರಾಜ್ಯ ಮುನ್ನಡೆಸ್ತಕ್ಕಂಥ ರಾಜನೇ ಮುಖ್ಯ.
ಹೌದು,
ನಮ್ಮ ಪ್ರತಿಯೊಬ್ಬ ವ್ಯಕ್ತಿಗೂ ರಾಜ್ಯನ ಮುನ್ನಡೆಸ್ತಕ್ಕಂಥ ರಾಜನೇ ಮುಖ್ಯ ನಮಗೆ. ಅವ್ರ ಬಗ್ಗೆ ತಿಳ್ಕೊಳ್ಳೋದು ನಮಗೆ ಅವಶ್ಯಕತೆ ಇದೆ. ಹಾಗಾಗಿ ನಾವು ಈ ವಿಚಾರಗಳನ್ನೆಲ್ಲ ಕೇಳಿ ಹಿಂಗೆಲ್ಲ ನಡೀತಾ ಇದೆ ತಾಯಿ, ಮುಂದಿನ ಭವಿಷ್ಯ ಹೆಂಗೆ ಅಂತ ಕೇಳಿದಂಥ ಸಮಯದಲ್ಲಿ ತಾಯಿ ಕೊಟ್ಟು ವಾಗ್ದಾನ, ಈ ಬಾರಿ ಏನು dk shivakumar ಅವರಿದ್ದಾರೆ, ಅವರು ಮುಖ್ಯಮಂತ್ರಿ ಆಗ್ತಾರಪ್ಪ, ಆಗಲೇಬೇಕು. ಆದರೆ ಅವ್ರದ್ದೊಂದು ಚೂರು ಹಿಂದಿಂದು ಕರ್ಮಗಳಿದೆ, ಆ ಕರ್ಮ ತೀರಿಸ್ಲಿಕ್ಕೋಸ್ಕರ ಕೆಲವೊಂದು ಪೂಜೆ ಮಾಡಿಸ್ಬೇಕು, ಅವನ ಪೂಜೆ ಹೋಮಗಳನ್ನ ಮಾಡಿಸ್ಬೇಕು. ಅದನ್ನು ಮಾಡಿದ್ದೇ ಆದರೆ ಮಾಡಿದಂಥ ಕರ್ಮಗಳ ಪರಿಹಾರ ಆಗಿ ಅವ್ರಿಗೆ ಅಧಿಕಾರ ಸಿಕ್ಕತ್ತೆ. ಅಧಿಕಾರ ಸಿಕ್ಕಿದ್ರೂ ಕೂಡ 7.5 ವರ್ಷಗಳ ಕಾಲ ಅವ್ರಿಗೆ ಅಧಿಕಾರ ಇರುತ್ತೆ.
ಓಕೆ.
ಅವರೆದುರಾಗಿ ಯಾರೂ ಏನೂ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವಾಗ್ದಾನ ಕೊಟ್ಟಿದ್ದಾರೆ.
ಸೊ ವೀಕ್ಷಕರೇ, ಇದೊಂದು ಮಹಾಕಾಳಿ ತಾಯಿಯವರು ಕೊಟ್ಟಿರೋ ಒಂದು ವಿಚಾರ. ಅವರು ಲೋಕ ಕಲ್ಯಾಣಕ್ಕೋಸ್ಕರ ಈ ಒಂದು ವಿಚಾರನ ತಿಳಿಸಿದ್ದಾರೆ. ಸೊ ಇದನ್ನು ನಿಮ್ಮ ಗಮನಕ್ಕೂ ತೊಗೊಂಬಂದಿದ್ದೀವಿ. ಸೊ ಇದು ನಾವೇನು ಡೈರೆಕ್ಟಾಗಿ ಮುಖ್ಯಮಂತ್ರಿಗಳ ತನಕ ಇದನ್ನು ತೊಗೊಂಡೋಗಿ ಹೇಳೋ ಅಷ್ಟಿಲ್ಲ. ಸೊ ಈ ವಿಚಾರ ಅವ್ರಿಗೆ ತಲುಪಿದ್ರೆ ತಲುಪ್ಬೋದು, ತಲುಪದೇ ಇದ್ದರೆ ಪರವಾಗಿಲ್ಲ. ಸೊ ತಾಯಿ ಮುಖಾಂತರ ಏನು ಬಂದಿತ್ತೋ ಅದು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟು ಕೆಲವೊಂದು ಸಾಮಾನ್ಯ ಜನಗಳ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಕೆಲವೊಂದಷ್ಟು ಪೂಜೆಗಳಿಗೆ ಸಂಬಂಧಪಟ್ಟಂತೆ, ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಈ ವಿಚಾರಗಳನ್ನ rajan thimmaiah ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.